Friends, ನಮಸ್ಕಾರ ಎಲ್ರಿಗೂ, welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಬಂದು ಬುಧವಾರ ಬುಧವಾರ ಐದು ಇಪ್ಪತ್ತೈದು ಆಗ್ತಾ ಬಂತು. ಇವತ್ತು ಶಾಪಿಗೆ ಹೋಗೇ ಇಲ್ಲ ನಾನು. ಏನಾಯಿತು ಅಂತ ಹೇಳಿದ್ರೆ, ನಮ್ಮ ಅತ್ತೆ ಇವತ್ತು ಒಂದು ಪಾರ್ಟಿ ಕೊಡಿಸಿದ್ರು ಮಧ್ಯಾಹ್ನ. ಊಟ ಮಾಡ್ಬಿಟ್ಟು ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ದೀನಿ. ಅಂದರೆ ಒಂದು ನಾಲ್ಕೈದು sleepless nights is equal to ಇವತ್ತು ಡೇ ಫುಲ್ ನೈಟ್ ಆಗೋಗ್ಬಿಟ್ಟಿದೆ ಅಷ್ಟೇ, ಇನ್ನೇನಿಲ್ಲ. ನಿದ್ದೆ ಇರಲಿಲ್ಲ, ಕಣ್ಣೆಲ್ಲ ಚುಚ್ಚುತ್ತಾ ಇತ್ತು. ಸೊ ಅದಕ್ಕೆ ಇವತ್ತು ನಿದ್ದೆ ಮಾಡಿಬಿಟ್ಟಿದ್ದೀನಿ, ಎಚ್ಚರನೇ ಆಗಿಲ್ಲ. ಸುಬ್ಬುನು ನನ್ನ ಜೊತೆನೇ ಮಲ್ಕೊಬಿಟ್ಟಿದ್ನಲ್ಲ, ಅವ್ನು ನಾನು ಪಕ್ಕದಲ್ಲಿ ಮಲಗಿದ್ರೆ ಫುಲ್ ಡೇ ಮಲಗಿರ್ತಾನೆ. ಸೊ ನಿದ್ದೆ ಬಂದ್ಬಿಟ್ಟಿತ್ತು. ಇವಾಗ ಹೋಗ್ತಾ ಇದ್ದೀವಿ, ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತು, ಮರ್ತೋಗ್ಬಿಟ್ಟು ನಿದ್ದೆ ಮಾಡಿಬಿಟ್ಟಿದ್ದೆ. ಸೊ ಇವಾಗ ಹೋಗೋಣ ಅಂತ ಹೊರಟಿದ್ದೀನಿ. ಅದಾದಮೇಲೆ ಇವತ್ತು ನಾನು ಒಂದು ವ್ಲಾಗ್ ಹಾಕಿದ್ದೆ, ತು ಸುಬ್ಬುಗೆ ತಲೆ ಸ್ನಾನ ಮಾಡಿಸೋದು. ಸೊ ಅದರಲ್ಲಿ ಕಮೆಂಟ್ಸ್ ಆಫ್ ಆಗಿದೆ. ಯಾಕಂತ ಹೇಳಿದ್ರೆ ಇವಾಗ ಯೂಸ್ ಯೂಟ್ಯೂಬ್ ರೂಲ್ಸು ಸ್ವಲ್ಪ ಗೈಡ್ಲೈನ್ ಸ್ಟ್ರಿಕ್ಟ್ ಆಗಿದೆ. ಕೇಳಿದ್ರೆ ಮಕ್ಕಳದು ಬಾಡಿ ಎಲ್ಲ ತೋರಿಸಿದ್ರೆ ಕಮೆಂಟ್ಸ್ ಆಫ್ ಮಾಡ್ತಾರೆ. ಮೊದಲು ಮಾನಿಟೈಸೇಷನ್ ಆಫ್ ಮಾಡೋರು, ಇವಾಗ ಕಮೆಂಟ್ಸೇ ಆಫ್ ಮಾಡಿಬಿಡ್ತಾರೆ. ಸೊ ಹಂಗಾಗಿದೆ. ನಾನು ವೀಡಿಯೋಲೇ ಹೇಳಿದ್ದೆ ಡಿಸೇಬಲ್ ಆಗ್ಬೋದು ನೋಡೋಣ ಅಂತ, ಹಾಗೆ ಆಗಿದೆ. ಸೊ ಇವಾಗ ನಾವು ಹೊರಡಿ ಹೊರಟಿದ್ದೀವಿ, ಕಾರಲ್ಲೇ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ. ಸೊ ನಮ್ಮ ಅತ್ತೆಗೂ ಹುಷಾರಿಲ್ಲ, ಸೊ ಅದಕ್ಕೆ ಬೇಗ ಹೋಗಿ ಬೇಗ ಬಂದ್ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಬನ್ನಿ ಹೊರಡೋಣ. ಅಲ್ಲಿ ಹೋಗ್ತಾ ಹೋಗ್ತಾ ಏನಕ್ಕೆ ಹೋಗ್ತಾ ಇದ್ದೀವಿ, ಎಲ್ಲಿ ಹೋಗ್ತಾ ಇದ್ದೀವಿ ಎಲ್ಲ ಶೇರ್ ಮಾಡ್ತೀನಿ. ಬೇಗ ಬರಬೇಕು, ಯಶುಗೆ ಹೇಳ್ಕೊಡ್ಬೇಕು, ಇನ್ನು ಎಲ್ಲ ಕೆಲಸ ಇದೆ. ಬೇಗ ಹೋಗಿ ಬೇಗ ಬರೋಣ ಬನ್ನಿ. ಸೊ ನಾವು ಮನೆಯಿಂದ ಹೊರಟ್ವಿ. ಯಶುನು ಕರ್ಕೊಂಡು ಹೋಗೋಣ ಅಂದ್ಕೊಂಡ್ವಿ, ಬಟ್ ಬರೋದು ಲೇಟ್ ಆಗುತ್ತೆ, ಹೋಮ್ವರ್ಕ್ ಕಂಪ್ಲೀಟ್ ಮಾಡೋದು ಲೇಟ್ ಆಗುತ್ತೆ ಅಂತ ಯಶುನ ಹೋಮ್ವರ್ಕ್ ಮಾಡೋಕ್ಕೆ ಕೂರಿಸ್ಬಿಟ್ಟು ನಾವಿಬ್ಬರೇ ಹೊರಟಿದ್ದೀವಿ. ಶಾಪ್ಗೆ ಹೋಗಬೇಕಾಗಿತ್ತು. ಶಾಪ್ಗೆ ಹೋಗಿ ಅಲ್ಲೊಂದಷ್ಟು ಡಾಕ್ಯುಮೆಂಟ್ಸ್ ಇತ್ತು, ಅದೆಲ್ಲ ತಗೊಂಡು ನಾವು ರಾಮನಗರಕ್ಕೆ ಹೋಗಬೇಕಾಗಿತ್ತು. ಸೊ ಡಾಕ್ಯುಮೆಂಟೇಷನ್ ಪರ್ಪಸ್ಗೆ. ಸೊ ಅದಕ್ಕೆ ಇವಾಗ ನಾನು ಮಧ್ಯಾಹ್ನನೇ ಹೋಗೋಣ ಅಂತಲೇ ಅಂದ್ಕೊಂಡಿದ್ದೆ, ಬಟ್ ನಿದ್ದೆ ಮಾಡಿಬಿಟ್ಟಿದ್ದರಿಂದ ಲೇಟ್ ಆಯಿತು. ಬಟ್ ಹೋಗಿದ್ದ ಕೆಲಸ ಮುಗೀತು. ಲೇಟ್ ಆದ್ರೂ ಹೋಗಿದ್ದ ಕೆಲಸ ಮುಗೀತು ಅಂತಲೇ ಹೇಳ್ಬೋದು. ಸೊ ನಮ್ಮ ಮನೆಯವರು ರೇಗಿಸ್ತಾ ಇದ್ದಾರೆ, ಇವಳು ಮಾತ್ರ ಫೋಕಸ್ ಇಟ್ಕೊಂಡು ಕಲರಾಗಿ ಕಾಣ್ತಾಳೆ, ನಂಗೆ ಮಾತ್ರ ಬ್ಲ್ಯಾಕಾಗಿ ತೋರಿಸ್ತಾಳೆ ಅಂತ. ಸೊ ಅದಕ್ಕೆ ನಾನು ಹತ್ತಿರ ಹಿಡಿತಾ ಇದ್ದೀನಿ.
ಸೊ ಫ್ರೆಂಡ್ಸ್, welcome back. ನಾವು ಶಾಪ್ಗೆ ಹೋಗಿದ್ವಿ. ಶಾಪ್ಗೆ ಹೋಗಿ ಒಂದು ಸ್ವಲ್ಪ ಕೆಲಸ ಮುಗಿಸಿ ಇವಾಗ ರಾಮನಗರಕ್ಕೆ ಹೊರಟಿದ್ದೀವಿ. ರಾಮನಗರಕ್ಕೆ ಯಾಕೆ ಅಂದರೆ, ಯಾಕೆ
ಸುಬ್ಬುಗೆ ಬಟ್ಟೆ ತಗೋಬೇಕಾಯ್ತು, ಒಂದು ಸ್ವಲ್ಪ ಶಾಪಿಂಗ್ ಇತ್ತು, ಅದಕ್ಕೆ ಹೋಗ್ತಾ ಇದ್ವಿ. ನನ್ನ ಜೋಬ್ ಒಂದು ಸ್ವಲ್ಪ ಬಿಗಿ ಮಾಡ್ಕೊಬೇಕು ಇವಾಗ, ಖಾಲಿ ಮಾಡ್ತಾರಲ್ಲ.
ಸೊ ಏನಿಲ್ಲ, ಸುಬ್ಬುಗೆ ನಾವು ಕಂಪ್ಯಾರಿಟಿವ್ಲಿ ಎಷ್ಟು ಸುಬ್ಬುಗೆ ನಾವು ಕಡಿಮೆನೆ.
ಶಾಪಿಂಗ್ ಮಾಡೋದು, ಅಂದರೆ ಲಿಮಿಟ್ ಅಷ್ಟೇ. ಸೊ ಇವಾಗ ವಿಂಟರ್ ಸ್ಟಾರ್ಟ್ ಆಗಿರೋದ್ರಿಂದ ಸ್ವಲ್ಪ ಅವನಿಗೆ ಸ್ವೆಟರ್ಸ್ ಎಲ್ಲ ಇವರು ಅವ್ನ ಪಾಪು ಇದ್ದಾಗ ತಗೊಬಂದಿದ್ದೆ, ಇಷ್ಟು ದಿನ ಯೂಸ್ ಆಯಿತು. ಸೊ ಇವಾಗ ಸ್ವಲ್ಪ ಸ್ವೆಟರ್ಸು, ಬಾಟಮ್ಸು, ಕ್ಯಾಪು ಅದೆಲ್ಲ ಬೇಕು, ಸಾಕ್ಸ್ ಬೇಕು ಸ್ಪೆಷಲಿ. ಸೊ ಅದಕ್ಕೆ ಇನ್ನು ದೇವಸ್ಥಾನಕ್ಕೂ ಎಲ್ಲ ಹೋಗ್ಬೇಕು ಅಂತ ಇದ್ದೀವಲ್ಲ, ಸೊ ಅದಕ್ಕೂ ಎಲ್ಲ ಸೇರಿಸಿ ಬಟ್ಟೆ ತೊಗೊಬಂದು ಬಂದ್ಬಿಡೋಣ ಅಂತ ರಾಮನಗರದ ವಿಶಾಲ್ ಮಾರ್ಟ್ಗೆ ಹೋಗ್ತಾ ಇದ್ದೀವಿ. ವಿಶಾಲ್ ಮಾರ್ಟಲ್ಲಿ ಸ್ವೆಟರ್ಸ್ ತುಂಬ ಚೆನ್ನಾಗಿ ಸಿಗುತ್ತೆ, ಸೊ ಅದಕ್ಕೆ ಅಲ್ಲಿಗೆ ಹೋಗೋಣ ಅಂತ, ಹತ್ರನೇ ಇದೆಯಲ್ಲ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಇವಾಗ ಹೋಗ್ತಾ ಇದ್ದೀವಿ. ಸೊ ಹೋಗಿ ಅಲ್ಲಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಆ್ಯಕ್ಚುಲಿ ನಾವು ಇಷ್ಟೊತ್ತು ಮುಗಿಸ್ಕೊಂಡು ಬರಬೇಕಾಗಿತ್ತು. ಇವಳೇ ಇವಳ ಅಮ್ಮ ಮಗ ಇಬ್ರು ಸೇರ್ಕೊಂಡು ನಿದ್ದೆ ಹೊಡೆದ್ರು ಹೊಡೆದ್ರು ಹೊಡೆದ್ರು. ನಾನು ಎದ್ದೊಳ್ಸಕ್ ಹೋಗಿಲ್ಲ, ಯಾಕಂದ್ರೆ ಇವರು ಆಮೇಲೆ ಎದ್ದೊಳ್ಸದೆ ಹಂಗೆ ಹಿಂಗೆ ಅಂತಾರೆ ಅಂದ್ಬಿಟ್ಟು ಎದ್ದೊಳಿಸ್ತಾರೆ.
ಅರ್ಧ ನಿದ್ದೆ ಆಗ್ಬಿಟ್ರೆ ಸುಮ್ಮನೆ ಜಗಳ ಕಾಯ್ತೀನಿ ಅಂತ.
ಅದಕ್ಕೆ ಆತಾಗೆ ನಿದ್ದೆ ಹೊಡ್ಕೊಂಡು ಆತಗೆ ಹೋ ಇವತ್ತು ಅಂಗಡಿಗೆ ಹೋಗೋದೇ ಇಲ್ಲ ಅಂತ ಅಂದ್ಕೊಂಡಿದ್ದ. ಆದ್ರೂ ನಡಿ ಹೋಗ್ಬಿಟ್ಟು ಬಂದ್ಬಿಡೋದ ಹಂಗೆ ಹಿಂಗೆ ಅಂದ್ಬಿಟ್ಟು ಕರ್ಕೊಂಡು.
ಸೊ ನಿದ್ದೆ ಮಾಡುವಾಗ ನಾನು ಎದ್ದೇಳ್ಸಲ್ಲ ನಮ್ಮ ಮನೇಲಿ.
ನಾನು ನಿದ್ದೆ ಹೋಯ್ತಾ ಇದ್ರೆ ಮಾತ್ರ ಎದ್ದೊಳಿಸ್ತಾನೆ ಇರ್ತಾರೆ ಇವರು. ಇವ್ರು ಮಾತ್ರ ನಾವು ಎದ್ದೊಳಿಸ್ಬಾರ್ದು, ಅದರಿಂದ ಡಿಸ್ಟರ್ಬ್.
ನೋಡಿ ಫ್ರೆಂಡ್ಸ್, ಯಶುಗೆ ನಾನು ಸುಬ್ಬು ಮಲ್ಗೋದ ಮೇಲೆ ಕೊಡಬೇಕು. ಸೊ ಅವನು ಒಂದಷ್ಟು ಇನ್ಕಂಪ್ಲೀಟ್ ಮಾಡಿದ್ದೆ, ರಾತ್ರಿ ಲೇಟಾಗಿ, ಈ ನಡುವೆ ಬರೀ ಲೇಟಾಗಿ ಮಲ್ಕೋತಾ ಇದ್ದೀವಿ. ಸೊ ಅದಕ್ಕೆ ಸ್ವಲ್ಪ ಜಾಸ್ತಿ ಕಣ್ಣು ಚುಚ್ಚುತ್ತಾ ಇತ್ತು. ಅದು ಅಲ್ಲದೆ ಮಧ್ಯಾಹ್ನ ನಮ್ಮ ಅತ್ತೆ ಬಿರಿಯಾನಿ ತಗೋ ಕಳ್ಸಿದ್ರಲ್ಲ, ಸೊ ಅದನ್ನು ತಿಂದ್ಬಿಟ್ಟು ಹೊಟ್ಟೆ ನಿದ್ದೆ ಬಂದ್ಬಿಟ್ಟು ಹೊಟ್ಟೆ ಫುಲ್ ಆಗೋಯ್ತಲ್ಲ, ಅದಕ್ಕೆ ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟೆ ಅಷ್ಟೇನೇನಿಲ್ಲ.
ಇವ್ರು ಮಾತ್ರ ನಿದ್ದೆ ಮಾಡ್ಕೊತಾರೆ, ನನಗೆ ಮಾತ್ರ ರಾತ್ರಿ ನಿದ್ದೆ
ಅವ್ರು ಹಗ್ಲೊತ್ತು ಯಾವಾಗೂ ನನ್ನ ಮದುವೆ ಆಗಿಂದ ಇಲ್ಲಿವರೆಗೂ ಹಗ್ಲೊತ್ತು ನಿದ್ದೆ ಮಾಡಲ್ಲ, ಮಾಡಿಲ್ಲ. ನಾವೇನು ಮಾಡೋಣ, it's not our problem.
ಇಲ್ಲ. ನಾನು ಹಗ್ಲೊತ್ತು ನಿದ್ದೆ ಮಾಡೋಲ್ಲ ಅಲ್ವಾ, ರಾತ್ರಿ ಹೊತ್ತಾದ್ರು ನೆಮ್ಮದಿಯಾಗಿ ನಿದ್ದೆ ಮಾಡಕ್ ಬಿಡ್ಬೇಕಲ್ವಾ.
ಮಾಡ್ಕೋಬೇಕಪ್ಪ.
ಅವ್ನು ಸುಬ್ಬು ಎದ್ರೆ ನೀನೇ ಮಲಗಿಸು ಅಂತಾರೆ.
ಅಪ್ಪ ಯಾವಾಗ ರಾಮ ಒಂಚೂರು ಟಚ್ ಆಗೋಂಗಿಲ್ಲ, ನನ್ನ ಮೇಲೆ ರೇಗ್ತಾರೆ. ಇನ್ನ ಮಲಗ್ಸೋದು ಓ ಕನ್ಸಿನ ಮಾತು.
ಅವನೇ ಎದ್ದು ಮಲ್
ಎಸ್ ಫ್ರೆಂಡ್ಸ್, ರಾಮನಗರ ಎಕ್ಸಿಟ್ ಸಿಕ್ತು. ಇನ್ನೇನು ರಾಮನಗರ ರೀಚ್ ಆಗ್ತೀವಿ. ವಿಶಾಲ್ ಮಾರ್ಟ್ ಸಿಟಿಲಿಲ್ಲ, ಹಿಂದೆನೇ ಇದೆ. ಸೊ ಅಲ್ಲಿಗೆ ಹೋದ್ಮೇಲೆ ಹಂಗೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನಮ್ಮ ಯಜಮಾನ್ರು ಹೇಳಿದ್ದೆಲ್ಲ ಸುಳ್ಳು, ತಮಾಷೆಗಾಗಿ ನಂಬೇಡಿ.
ನಿಜ ಹೇಳ್ತಿರೋದು.
ಸೊ ನಾವು ರಾಮನಗರಕ್ಕೆ ಬಂದು ಒಂದಷ್ಟು ಕೆಲಸ ಇತ್ತು, ಒಂದು ಡಾಕ್ಯುಮೆಂಟ್ ಪರ್ಪಸ್ಗೆ ಅಂತ ನಾವು ರಾಮನಗರಕ್ಕೆ ಹೋಗಿದ್ವಿ. ಸೊ ಅಲ್ಲಿಂದ ಹಾಗೆ ಬರುವಾಗ ವಿಶಾಲ್ ಮಾರ್ಟ್ಗೆ ಹೋಗಿ ಬರ್ತಾ ಇರೋದು. ಸೊ ಇದು ಮೇನ್ ರೋಡಲ್ಲೇ ಇದೆ, ಸರ್ವಿಸ್ ರೋಡಲ್ಲಿ ಹೋದರೆ. ಮಕ್ಕಳಿಗೆ ಸ್ವೆಟರ್ಸ್ ಆಗಿರ್ಬೋದು ಮತ್ತು ಡೈಲಿ ವೇರ್ ಬಟ್ಟೆಗಳಾಗಿರ್ಬೋದು ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ನಾನು ಯೂಶ್ವಲಿ ಮಕ್ಕಳಿಗೆ ಇಲ್ಲೇ ತಗೋತೀನಿ. ಯಶುಗೆ ಅಷ್ಟಾಗಿ ಕಲೆಕ್ಷನ್ಸ್ ಕಡಿಮೆ ಸಿಗುತ್ತೆ, ಬಟ್ ಚಿಕ್ಕ ಚಿಕ್ಕ ಮಕ್ಕಳಿಗೆ ತುಂಬ ಚೆನ್ನಾಗಿ ಸಿಗುತ್ತೆ ಕಲೆಕ್ಷನ್ಸು. ಈವನ್ ಕೆಂಗೇರಿ ಉಪನಗರದಲ್ಲೂ ಇದೆ, ಅಲ್ಲೂ ಕೂಡ ನೀವು ವಿಸಿಟ್ ಮಾಡ್ಬೋದು. ಹಾಗೆ ಬ್ಯಾಂಗ್ಳೂರಲ್ಲಿ ತುಂಬಾ ಬ್ರ್ಯಾಂಚಸ್ ಇದೆ, ಈವನ್ ಮೈಸೂರಲ್ಲಿ ಕೂಡ ಇದೆ ಇದು. ಸೊ ನೀವು ವಿಸಿಟ್ ಮಾಡ್ಬೋದು. ನನಗೆ ಸುಬ್ಬುಗೆ ಟೂ ಇಯರ್ಸ್ಗೆ ತಗೋತೀನಿ ನಾನು, ಸ್ವಲ್ಪ ದಿನ ಬಾಳಿಕೆ ಬರುತ್ತೆ ಅಂತ ಹೇಳಿ ಟ್ವೆಂಟಿ ಫೋರ್ ಮಂತ್ಸ್ ಆಗಿರೋಂಥದ್ದನ್ನು ತಗೋತೀನಿ, ಅಂದರೆ ಆ ಏಜ್ ಇದರಲ್ಲಿ.
ಸೊ ಅದು ಸೈಜ್ ಹುಡುಕ್ತಾ ಇದ್ದೀನಿ. ಹಾಗೆಯೇ ಡೈಲಿ ವೇರ್ಗೆ ಕೆಲವೊಂದಷ್ಟು ಸೆಟ್ಸ್ ಥರ ಬಟ್ಟೆಗಳು ಬೇಕಿತ್ತು. ನಾನು ಈಗ ಆಲ್ರೆಡಿ ನಮ್ಮ ಅಮ್ಮ ಮನೆಗೆ ಹೋಗುವಾಗ ತೊಗೊಂಡು ಹೋಗಿದ್ದು. ಸೊ ಅದೆಲ್ಲ ಆಲ್ಮೋಸ್ಟು ಹಳೇದೇ ಆಗಿದೆ. ಸೊ ಅದಕ್ಕೆ ಒಂದು ಸರಿ ನಾನು ಮೂರು ಸಾವಿರ ಎರಡು ಸಾವಿರಕ್ಕೆ ಇನ್ವೆಸ್ಟ್ ಮಾಡಿದ್ರೆ ಅವ್ನಿಗೆ ಒಂದು ಸಿಕ್ಸ್ ಮಂತ್ಸ್ವರೆಗೂ ಯೂಸ್ ಮಾಡ್ತೀನಿ ಅದನ್ನು. ಆ ಥರ ಸಾಫ್ಟಾಗಿರುತ್ತೆ, ಕಂಫರ್ಟಬಲ್ ಆಗಿರುತ್ತೆ, ಜೊತೆಗೆ ಚೆನ್ನಾಗೂ ಇರುತ್ತೆ, ಹಳೇದು ಅಂತಲೂ ಅನಿಸಲ್ಲ. ಹಾಕೋದಕ್ಕೆ ಮಕ್ಳಿಗೆ ಇಷ್ಟ ಆಗುತ್ತೆ ನನಗೆ. ಸೊ ಇಲ್ಲಿ ನಾನು ಸೈಜಸ್ ಹುಡುಕ್ತಾ ಇದ್ದೀನಿ. ಮೊದಲು ನಾನು ಹುಡುಕಿದ್ದೆ ಸ್ವೆಟರ್ಸು, ಯಾಕಂದರೆ ವಿಂಟರ್ ಸೀಸನ್ ಆಗಿರೋದ್ರಿಂದ ಮಗುಗೆ ಸ್ವೆಟರ್ಸ್ ಜಾಸ್ತಿ ಬೇಕಿತ್ತು, ಅದಕ್ಕಾಗಿ ಸ್ವೆಟರ್ಸ್ ಹುಡುಕ್ತಾ ಇದ್ದೀನಿ. ಅದಾದಮೇಲೆ ಒಬ್ಬರು ಸ್ಟಾಫ್ ಬಂದು, ಅಂದರೆ ಅಲ್ಲಿ ಇದ್ದಾರಲ್ಲ ಅವ್ರು ಬಂದು ಹೆಲ್ಪ್ ಮಾಡಿದ್ರು. ಸೊ ಸೈಜಸ್ ಎಲ್ಲ ಅವ್ರು ತಕ್ಕೊಟ್ರು. ಅದಾದಮೇಲೆ ನಾನು ಯಶುಗೆ ಶಾಪಿಂಗ್ ಮಾಡೋಣ ಅಂತ ಮೇಲೆ ಬಂದಿದ್ದೀನಿ. ಅಂದರೆ ಅವನಿಗೆ ಸ್ವಲ್ಪ ಸ್ಟೇಷನರೀಸ್ ರಿಲೇಟೆಡ್ ಬೇಕಿತ್ತು, ಈ ಪೆನ್ಸಿಲ್ಸು ಹಾಗೆಯೇ ಕ್ರಯಾನ್ಸು ಅದೆಲ್ಲ ಬೇಕಿತ್ತು. ಸೊ ಅದನ್ನೆಲ್ಲ ನೋಡ್ತಾ ಇದ್ದೀನಿ. ಯೂಶ್ವಲಿ ನಾನು ಒಟ್ಟಿಗೆ ಹೋಲ್ಸೇಲ್ ಅಂದರೆ ಮೋರ್ಗೆ ಹೋದಾಗ ಅಥವಾ ಯಾವುದೇ ಸೂಪರ್ ಮಾರ್ಕೆಟ್ಗೆ ಹೋದಾಗ ಒಂದು ಸ್ವಲ್ಪ ಪೆನ್ಸಿಲ್ಸ್ ಅದೆಲ್ಲ ತೊಗೊಂಡೋಗಿ ಇಟ್ಬಿಡ್ತೀನಿ. ಸೊ that ಮತ್ತೆ ಮತ್ತೆ ತಗೊಳ್ಳುವಂಥ ಅವಶ್ಯಕತೆ ಇರಲ್ಲ ಅಂತ ಹೇಳಿ. ಸೊ ನೋಡ್ಬೋದು, ಅವನು ಅದೇ ಮೌಲ್ಡಿಟ್ ಅಂತೆಲ್ಲ ಬರುತ್ತಲ್ಲ ಅದೆಲ್ಲ ಬೇಕು ಅಂತ ಹೇಳಿದ್ದ. ಸೊ ಅದೆಲ್ಲ ತಗೊಂಡು ಯಶುಗೆ ಮತ್ತು ಬಟ್ಟೆನೂ ತಗೊಂಡೆ ಯಶುಗೆ. ಹೊರಗಡೆ ಹೋಗಬೇಕಲ್ಲ ನಾವು ದೇವಸ್ಥಾನಕ್ಕೆ, ಸೊ ಅದಕ್ಕೆ ಮಕ್ಕಳಿಗೆ ಮುಡಿ ಕೊಡುವಾಗ ಹೊಸ ಬಟ್ಟೆ ಹಾಕ್ಬೇಕಂತಾರಲ್ಲ, ಇಬ್ರಿಗೂ ಮುಡಿ ಕೊಡಬೇಕಂತ ಡಿಸೈಡ್ ಮಾಡಿದ್ದೀವಿ. ಸೊ ಅದಕ್ಕೆ ಅವ್ನಿಗೆ ಬೇಕಾಗಿರುವಂಥ ಬಟ್ಟೆಗಳೆಲ್ಲ ತಗೊಂಡೆ. ಅದಾದಮೇಲೆ ನಾನೇನಾದರೂ ತಗೊಳ್ಳೋಣ ಅಂತ ಹೇಳಿ ಸ್ಲಿಪ್ಪರ್ಸ್ ಟ್ರೈ ಮಾಡಿದೆ. ಬಟ್ ಅದೇನು ನಂಗೆ ಅಷ್ಟು ಕಲೆಕ್ಷನ್ಸ್ ಇಷ್ಟ ಆಗಲಿಲ್ಲ. ನಮ್ಮ ಮನೆಯವ್ರು ಕೇಳ್ತಾ ಇದ್ದೀನಿ ಹೆಂಗಿದೆ ಅಂತ, ಅವರೇನೋ ಚೆನ್ನಾಗಿದೆ ಅಂತಲೇ ಹೇಳಿದ್ರು. ಬಟ್ ನಂಗದು ಕಂಫರ್ಟ್ ಅಂತ ಅನಿಸ್ಲಿಲ್ಲ. ಸೊ ಅದಕ್ಕೆ ಬೇಡ, ಬಾಟಾದಲ್ಲೇ ತಗೋತೀನಿ ಬಿಡ್ದಿಗೆ ಹೋದಾಗ ಅಂತ ಹೇಳಿ ನಾನೇನು ತಗೊಳ್ಳಿಲ್ಲ. ಏನೆಲ್ಲ ತಗೊಂಡಿದ್ದೀನಿ ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವ್ಲಾಗ್ ಲೆಂತಿ ಆಗುತ್ತೆ ಅಂತ ಆ್ಯಡ್ ಮಾಡಿಲ್ಲ. ಸೊ ನಮ್ಮ ಮನೆಯವರು ಹೈ ಹೀಲ್ಸೇ ತಗೊಂಡ್ರು, ನಾನು ಹೀಲ್ಸ್ ಯೂಸ್ ಮಾಡಲ್ಲ ಅಂದೆ. ಜಾಸ್ತಿ ಏನು ಹೀಲ್ಡ್ ಇಲ್ಲ ಅಂತ ಅವರು ತೋರಿಸ್ತಾಯಿದ್ರು. ಜಾಸ್ತಿ ಹೀಲ್ಡ್ ಇಲ್ಲ ಇದೇ ತಗೋ ಅಂತ ಹೇಳ್ತಾಯಿದ್ರು. ಬಟ್ ಅದು ಒಂದು ಸ್ವಲ್ಪ ನನಗೆ ಸ್ಟ್ರಾಪ್ಸ್ ಎಲ್ಲ ಅಷ್ಟು ಇಷ್ಟ ಆಗಲಿಲ್ಲ. ಸೊ ಫೈನಲಿ ನಾವು ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ.
ಸಾಂಗ್
ಹ್ಮ್
ಸೊ ಫ್ರೆಂಡ್ಸ್, ಶಾಪಿಂಗ್ ಎಲ್ಲ ಮುಗೀತು. ಇವಾಗ ಹೊರಡ್ತಾ ಇದ್ದೀವಿ. ಏಳು ಗಂಟೆ ಆಗಿದೆ ಟೈಮು.
ಏಳು ಗಂಟೆ.
ಎಲ್ಲ ಸುಬ್ಬುಗೆ, ಯಶುಗೆ, ಇವ್ರಿಗೆ.
ನೀನ್ ತಗೋಬೇಡ ಅಂತ ಅನ್ನ ಎರಡ್ ಸತಿ ಮೂರ್ ಸತಿ ಹೇಳ್ದೆ ತಗೋ ಅಂತ. ನಮ್ಮ ಅಂಗಡಿಲಿ ಬೇಜಾನ್ ಬಿದ್ದಾವೆ, ನಾನೇ ತಗೊಳ್ಳಿ ಇಲ್ಲಿ ಈ ಲೋಕಲ್ ಬಟ್ಟೆಗಳೆಲ್ಲ ನೀವ್ ಹಾಕೊಳ್ರಿ ಅಂದ್ಬಿಟ್ಟು ನಮ್ಗೆ ತಗೊಳ್ಳಿ.
ಓ ಅದು ಹೌದು ಹೌದು. ಸೊ ನಾನು ನನಗೆ ತಗೊಳಕ್ಕೆ ಅಂತ ಐಡಿಯಾ ಇರಲಿಲ್ಲ.
ಜೊತೆಗೆ ಇದು ಸ್ಲಿಪ್ಪರ್ಸ್ ತಗೊಳ್ಳೋಣ ಅಂತ ನೋಡಿದ್ರೆ ಇಷ್ಟ ಆಗಲಿಲ್ಲ. ಸೊ ಅಲ್ಲಿ ನಮ್ಮ ಊರಲ್ಲಿ ಬಾಟ ಸ್ಲಿಪ್ಪರ್ಸ್ ನೋಡಿದ್ನಲ್ಲ, ಅದೇ ಹ್ಯಾಂಗೋವರಲ್ಲಿ ಇದ್ದೀನಿ, ಇಷ್ಟ ಆಗಲಿಲ್ಲ. ಆಮೇಲೆ ಟಾಪ್ಸ್ ಅದೆಲ್ಲ ನಮ್ಮ ಅಂಗಡಿಲೇ ಇದೆ. ಪುಲ್ಲೋವರ್ಸ್ ಈಗ ಆಲ್ರೆಡಿ ನನ್ನ ಹತ್ರ ತುಂಬ ಇದೆ, ಸುಮ್ಮನೆ ಯಾಕೆ ವೇಸ್ಟು, ಮಕ್ಕಳು ಹಾಕೊಳ್ಳಿ ಚೆನ್ನಾಗಿರುತ್ತೆ. ಡೈಲಿ ಯೂಸ್ಗೆ ಇಲ್ಲೇ ಬೆಟರು, ಹೊರಗಡೆ ಎಲ್ಲ ತುಂಬ ಕಾಸ್ಟ್ಲಿ ಅನಿಸುತ್ತೆ.
ಸರಿ, ನಾನೇನ್ ತಗೊಂಡೆ ಅಂತ ಹಿಂಗೆ ಹೇಳು.
ಮನೆಯೆಲ್ಲ ಎರಡು ಜಾಕೆಟ್ ತಗೊಂಡಿದ್ರು, ಇವಾಗ ಮತ್ತೆ ಜಾಕೆಟು ಮತ್ತೆ ಟೋಪಿ, ಬರೀ ಜಾಕೆಟು ಸ್ಲಿಪ್ಪರ್ಸ್ ತಕದೆ ನಮ್ಮ ಯಜಮಾನ್ರು.
ಏನಿಲ್ಲ, ಇರೋದೇ ಎರಡು ಜೊತೆ ನಾಲ್ಕು ಸ್ಲಿಪ್ಪರ್ಸು. ಇನ್ನೆಷ್ಟು ಜೊತೆ?
ಐದು ಸಾವಿರದ ಐನೂರು ರೂಪಾಯಿ ಕ್ರಾಕ್ಸ್ ಫ್ರೆಂಡ್ಸ್.
ಅದೊಂದೇ ಇರೋದು ಬ್ರ್ಯಾಂಡ್.
ಆಮೇಲೆ ಬರೀ ಇದೆ ಶೂಸ್ಗಳು ಬ್ರ್ಯಾಂಡೆಡು.
ಅದು
ನಾವು ಹಂಗಲ್ಲ, ಇಲ್ಲ ಐದು ಸಾವಿರದಲ್ಲಿ ಐದು ವರ್ಷ ಮೇಂಟೈನ್ ಮಾಡ್ತೀವಿ.
ಓ ಭ್ರಮೆ.
ಸೊ ಅಡನ ಇವಾಗ ಹೋಗ್ತಾ ಇದ್ದೀವಿ ರಾಮನಗರದಿಂದ.
ಪಾಪ ಜನ ಕನ್ಫ್ಯೂಸ್ ಆಗ್ಬಿಟ್ಟವ್ರು, ಏನು ಕೊಡ್ಸಲ್ಲ ಅಂತ. ಇರೋದಿದ್ದಂಗೆ ಹೇಳು.
ಇಲ್ಲ ಫ್ರೆಂಡ್ಸ್, ಏನು ಕೊಡ್ಸಲ್ಲ, ಏನಿಲ್ಲ, ಬಳೆ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ ಶೀಘ್ರದಲ್ಲಿ, ಅದಕ್ಕೆ ಸುಮ್ಮನೆ ಇದ್ದೀನಿ.
ಹಾ ಹಾ ಇನ್ನೊಂದು ಐದು ವರ್ಷ ಏನು ಕೇಳಬೇಡ ಅಂತ ಹೇಳಿ.
ಇನ್ನು ಐದು ವರ್ಷಕ್ಕೆ ಇನ್ನೂ ಕಾಸ್ಟ್ಲಿ ಹೋಗಿರುತ್ತೆ, ಅದಕ್ಕೆ ಇವಾಗ ದೊಡ್ಡ ಸೊಸೆಗೆ ಎರಡು ಬಳೆ ಬೇಕು ಅಂತ ಹೇಳಿದ್ದೀನಿ.
ಇವಾಗ ಬೇಕಾದ ಅವ್ನ ಗಂಡ ಮಾಡ್ಕೊಡ್ತಾನೆ.
ನಮ್ಮ ಯಶು ಹೆಂಡ್ತಿಗೆ ಎರಡು ಬಳೆ ಮಾಡಿಸಿಟ್ಬಿಡು, ಆಮೇಲೆ ಸುಬ್ಬು ಹೆಂಡ್ತಿಗೆ ಮಾಡಿಸ್ಕೊಳ್ಳೋಣ ಅಂತ ಹೇಳಿದ್ದೀನಿ.
ಇವಾಗ ಇರೋದನ್ನೇ ಕ್ಲೀನಾಗಿ ಜೋಪಾನಾಗಿ ಮಾಡ್ಕೊಂಡು ಸೊಸೆದಿರು ಕೊಡು.
ಹಾಂ, ಇಲ್ಲ ಇಲ್ಲ, ಬಳೆ ತಗೋಬೇಕು.
ಸರಿ, ಏನೋ ಇವಳ ಹತ್ರ ಒಡವೆನೇ ಇಲ್ಲ ಇರೋ ಲೆಕ್ಕಾಚಾರ ಕೇಳ್ತಾ ಇದೀಯ ನೀನು.
ಏನಿಲ್ಲ ಫ್ರೆಂಡ್ಸ್, ಅದೊಂದು ಡ್ರೀಮ್ ಬ್ಯಾಂಗಲ್ಸ್ ಒಂಥರ ಡಿಸೈನ್ ಮೈಂಡಲ್ಲಿದೆ, ಅದು ಬೇಕು ಅಂತ ಆಸೆ ಅಷ್ಟೇ. ಏನಿಲ್ಲ, ನಮ್ಮ ಯಜಮಾನ್ರು ತಗೊಡ್ತಾರೆ. ಇವಾಗ ಹೋಗೋಣ, ಇವಾಗ ಹೋಗೋಣ.
ಹಂಗನ್ಕೊ ನೀನು.
ಮನೆಗೆ ಹೋದ್ಮೇಲೆ ಎಲ್ಲ ಏನಾದರೂ ಮಧ್ಯದಲ್ಲಿ ನಿಲ್ಸಿದ್ರೆ ವ್ಲಾಗ್.
ಸೊ ಹಂಗೆ ಹೋಗ್ತಾ ನಾವು ಆಫೀಸ್ಗೆ ಹೋಗಿದ್ವಿ, ಒಂದು ಆಫೀಸ್ಗೆ ಡಾಕ್ಯುಮೆಂಟೇಷನ್ ಪರ್ಪಸ್ಗೆ. ಅಲ್ಲಿಂದ ಮನೆಗೆ ಹೋಗೋವರೆಗೂ ಏನೂ ಕುಡ್ದೇ ಇರಲಿಲ್ಲ. ಸೊ ಅದಕ್ಕೆ ಎಳ್ನೀರು ಕುಡಿಯೋಣ ಅಂತ ಹೇಳಿ ಇಲ್ಲಿ ಗೌಸಿಯಾ ಕಾಲೇಜ್ ಹತ್ರ ಸ್ಟಾಪ್ ಮಾಡಿದ್ವಿ. ಆಂಟಿ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ನೀವೇನಾದರೂ ವಿಸಿಟ್ ಮಾಡಿದ್ರೆ ಅಂದರೆ ಬ್ಯಾಂಗ್ಳೂರು ಮೈಸೂರು ಹೈವೇನಲ್ಲಿ ಇಲ್ಲಿ ಎಲ್ಲ ತರಕಾರಿಗಳು ಕ ಆಮೇಲೆ ಎಳನೀರು ಎಲ್ಲ ಇಟ್ಕೊಂಡಿರ್ತಾರೆ. ಸೊ ನೀವು ಒಂದ್ಸರಿ ವಿಸಿಟ್ ಮಾಡ್ಬೋದು. ಸೊ ಇಲ್ಲಿ ನಾನು ಎಳ್ನೀರು ಕುಡಿತಾ ಇದ್ದೀನಿ. ಫ್ರೂಟ್ ಜ್ಯೂಸ್ ತಗೊಳ್ಳೋಣ ಅಂದ್ಕೊಂಡ್ವಿ, ಬಟ್ ಅಲ್ಲೆಲ್ಲೂ ನಿಲ್ಸೋಕ್ಕಾಗಲಿಲ್ಲ. ಸೊ ಫೈನಲಿ ಸ್ಟಾಪ್ ಮಾಡಿ ಎಳ್ನೀರು ಕುಡಿದು ಮನೆಗೆ ಹೊರಟ್ವಿ. ಸೊ ಇದಾಗಿತ್ತು ಗೈಸ್ ಇವತ್ತಿನ ವ್ಲಾಗ್. ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching. ನಮಸ್ಕಾರ.